ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ದೀಪಾ. ಇವತ್ತೊಂದು ಒಂದೊಳ್ಳೆ ಸ್ಕಿನ್ ಪ್ಯಾಕ್ ತಂದಿದ್ದೀನಿ. ಅದರಲ್ಲೂ ಬಿಸಿಲಲ್ಲಿ ಮುಖ ಏನಾದರೂ ಡಲ್ ಆಗಿದ್ದರೆ ನಾನು ಹೇಳೋ ಸ್ಕಿನ್ ಪ್ಯಾಕ್ನ ಅಪ್ಲೈ ಮಾಡೋದ್ರಿಂದ 2 ನಿಮಿಷದಲ್ಲಿ ನಿಮ್ಮ ಮುಖದಾಗಿರೋ ಟ್ಯಾನ್ ಎಲ್ಲ ರಿಮೂವ್ ಆಗಿ ಪಳ ಪಳ ಅಂತ ಹೊಡಿತೀರಾ. ಹೇಗೆ ಮಾಡೋದು ನೋಡೋಣ ಬನ್ನಿ. ಕರ್ಬೂಜ್ ಹಣ್ಣು ಈ ಜ್ಯೂಸಿಂದ ಇವತ್ತು ನನ್ನ ಸ್ಕಿನ್ಗೆ ಒಂದು ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ತುಂಬ ಗ್ಲೋ ಕೊಡುತ್ತೆ. ಸಮ್ಮರಲ್ಲಿ ಸಿಗುವ ಹಣ್ಣುಗಳು ತಿನ್ನಬೇಕು. ಸಮ್ಮರಲ್ಲಿ ಸಿಗುವ ಹಣ್ಣನ್ನು ಸ್ಕಿನ್ ಪ್ಯಾಕ್ ಮಾಡಿಕೊಂಡ್ರೆ ಏನು ಸೈಡ್ ಎಫೆಕ್ಟ್ ಆಗಲ್ಲ. ಯಾಕಂದರೆ ಇವೆಲ್ಲ ಸಮ್ಮರಲ್ಲೇ ಯೂಸ್ ಮಾಡೋದು ಅಂಥವಲ್ಲ, ಹಾಗಾಗಿ. ಸೊ ಇದನ್ನು ಯಾವ ಥರ ಅಪ್ಲೈ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ನೀವು ಮನೇಲಿ, ಎಲ್ಲರ ಮನೇಲೂ ಇವಾಗಂತೂ ಕಲ್ಲಂಗಡಿ, ಕರ್ಬೂಜ ಹಣ್ಣು ಇದ್ದೇ ಇರುತ್ತೆ. ತಿನ್ನೋದು ತಿನ್ನೋದು ತಿನ್ನಿ, ಕುಡಿಯೋದು ಕುಡಿ, ಅದ್ರ ಜೊತೆಗೂ ಸ್ಕಿನ್ಗೆ ಒಂದು ಪ್ಯಾಕನ್ನು ರೆಡಿ ಮಾಡಿ. ಜಾಸ್ತಿ ಟೈಮ್ ತೊಗೊಳೋದು ಬೇಡ, ಬೇಗ ಬೇಗ ಏನೇನು ಬೇಕೋ ತಿಳಿಸ್ತೀನಿ, ಓಕೆನಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದರೆ ಬೇಗ ಬೇಗ ಸಬ್ಸ್ಕ್ರೈಬರ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ಏನೇನು ಬೇಕೋ ನೋಡೋಣ.
ಕರ್ಬೂಜ ಹಣ್ಣು ತಗೊಂಡಿದ್ದೀನಿ. ಕರ್ಬೂಜ ಹಣ್ಣನ್ನು ಮಿಕ್ಸಿಯಲ್ಲಿ ಜಾರಲ್ಲಿ ಗ್ರೈಂಡ್ ಮಾಡ್ಕೊಂಡಿರೋದು ತಗೊಂಡಿದ್ದೀನಿ. ಅದಕ್ಕೆ ಇವಾಗ ನಾನೇ ಮನೇಲಿ ಮಾಡಿರುವ ಅರಿಶಿನ ಒಂದು ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಇದು ಬಂದು ಅತಿ ಮಧುರ, ಹೋದ ವಿಡಿಯೋದಲ್ಲಿ ತೋರಿಸಿದ್ದೀನಿ, ತುಂಬ ಒಂದೆರಡು ಮೂರು ದಿನ ಹಿಂದೆ ವಿಡಿಯೋದಲ್ಲಿ. ಅತಿ ಮಧುರ ಹಚ್ಚೋದ್ರಿಂದ ನಮ್ಮ ಸ್ಕಿನ್ನಲ್ಲಿ ಪಿಗ್ಮೆಂಟೇಷನ್ ತುಂಬಾ ಕಡಿಮೆ ಆಗುತ್ತೆ. ಸೊ ಅವತ್ತು ತಂದಿದ್ನಲ್ವ, ಅದನ್ನು ಗ್ರೈಂಡ್ ಮಾಡಿ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇದನ್ನೇ ಹಚ್ಚುತ್ತಾ ಇರೋದು, ಒಳ್ಳೆ ರಿಸಲ್ಟ್ ಕೊಡುತ್ತೆ. ನನ್ನ ಮುಖದಲ್ಲಿ ಒಂದು ಬ್ಲ್ಯಾಕ್ ಮಾರ್ಕ್ ಇತ್ತು, ಸೊ ಅದು ಕೂಡ ಎಷ್ಟು ಕ್ಲೀನಾಗಿ ಹೋಗಿದೆ ಗೊತ್ತಾ. ಯಾರೆಲ್ಲ ವಿಡಿಯೋ ನೋಡಿಲ್ಲ, ಇಲ್ಲಿ ಮೇಲೆ ಕೊಟ್ಟಿದ್ದೀನಿ, ಕ್ಲಿಕ್ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ ಯಾರಿಗೆಲ್ಲ ಪಿಗ್ಮೆಂಟೇಷನ್ ಇರುತ್ತೋ ಅವರು. ಸೊ ಈ ಮೂರನ್ನು ಹಾಕ್ಕೊಂಡು ಮತ್ತು ಇದ್ರ ಜೊತೆಗೆ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ನಾಲ್ಕೂ ನಮ್ಮ ಮುಖಕ್ಕೆ ಹಚ್ಚೋದ್ರಿಂದ ಒಂದೊಳ್ಳೆ ರಿಸಲ್ಟ್ ಕೊಡುತ್ತೆ. ಎಷ್ಟೇ ಟ್ಯಾನ್ ಇದ್ರೂ ರಿಮೂವ್ ಆಗುತ್ತೆ. ನಿಮಗೆ ಬೇಕಾದರೆ, ನಿಮ್ಗೆ ಅತಿ ಮಧುರ ಸಿಗ್ತಾ ಇಲ್ಲ, ನಾವು ಹೇಗೆ ಅಪ್ಲೈ ಮಾಡಬಹುದು ಅಂತ ನೀವು ಕೇಳೋದಾದರೆ ಅರಿಶಿನ, ಕಡಲೆ ಹಿಟ್ಟು, ಕರ್ಬೂಜ ಈ ಮೂರೂ ಮಿಕ್ಸ್ ಮಾಡಿನೂ ಅಪ್ಲೈ ಮಾಡ್ಬೋದು. ಇಲ್ಲಾಂದರೆ ಹಾಲಲ್ಲಿ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಬೋದು, ಮೊಸರಲ್ಲಿ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಬೋದು. ಇಷ್ಟೆಲ್ಲ ಆಪ್ಷನ್ ಇದೆ ನಿಮಗೆ. ಇದರಲ್ಲಿ ಯಾವ್ದು ಸಿಗುತ್ತೋ ಅದರಲ್ಲಿ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಕೊಳ್ಳಿ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಮುಖಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ. ಫಸ್ಟಿಗೆ ನಾವು ಚೆನ್ನಾಗಿ ಒಂದೆರಡು ನಿಮಿಷ ಮುಖದಲ್ಲಿ ಮಸಾಜ್ ಮಾಡಬೇಕಾಗುತ್ತೆ ಇದನ್ನು ಅಪ್ಲೈ ಮಾಡಿಕೊಂಡು. ಆಮೇಲೆ ಇದನ್ನು ನಾವು ಒಂದು 10-15 ನಿಮಿಷ ಬಿಟ್ಟು ಆಮೇಲೆ ಮುಖ ತೊಳ್ಕೊಳೋದ್ರಿಂದ ಮುಖದಲ್ಲಿ ಎಷ್ಟೇ ಟ್ಯಾನ್ ಇದ್ರೇನು ರಿಮೂವ್ ಆಗುತ್ತೆ. 100% ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದೆ ಕಮೆಂಟ್ ಸೆಕ್ಷನ್ ತಿಳಿಸೋದನ್ನು ಮರಿಬೇಡಿ.
ಈ ಪ್ಯಾಕ್ ಜೊತೆಗೆ ಹಾಗೆ ಚೆನ್ನಾಗಿ ನೀರು ಕುಡೀರಿ. ಇವಾಗ ಸೀಸನಲ್ಲಿ ಏನೇನು ಹಣ್ಣು ಸಿಗ್ತಾ ಇದೆಯೋ, ಅಂದರೆ ಸೌತೆಕಾಯಿ, ಕರ್ಬೂಜ ಹಣ್ಣು ಮತ್ತು ಕಲ್ಲಂಗಡಿ, ಎಳ್ನೀರು ಇವೆಲ್ಲನೂ ಚೆನ್ನಾಗಿ ತಗೊಳ್ಳಿ, ಕುಡೀರಿ. ಇದೆಲ್ಲ ತಗೊಳೋದ್ರಿಂದ ನಮ್ಮ ಸ್ಕಿನ್ನೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಬಿಸಿಲಿರೋದ್ರಿಂದ ಮುಖ ಎಲ್ಲ ಬೇಗ ಒಣಗೋದಂಗೆ, ಡಲ್ ಆದಂಗೆ, ಬೇಗ ಕಪ್ಪಾದಂಗೆ ಇದೆಲ್ಲ ಆಗುತ್ತೆ. ಎಲ್ಲ ನಾವು ತಡಿಬೇಕು ಅಂದರೆ ಇವೆಲ್ಲನೂ ತಗೊಳೋದ್ರಿಂದ ತುಂಬ ಒಳ್ಳೆಯದು. ಸೊ ನೋಡಿ, ನಿಮಗೆ ಏನಾದರೂ ಈ ಪ್ಯಾಕ್ ಇಷ್ಟ ಆದರೆ ಟ್ರೈ ಮಾಡಿ ನೋಡಿ. ಬೇಸಿಗೆಯಲ್ಲಿ ಏನೇನು ಸಿಗುತ್ತೋ ಸೀಸನ್ ಹಣ್ಣುಗಳು ನಾವು ತಿನ್ನೋದ್ರಿಂದನೂ ನಮ್ಮ ದೇಹಕ್ಕೆ ಒಳ್ಳೆಯದು. ಹಾಗೆ ಸ್ಕಿನ್ ಪ್ಯಾಕ್ ಮಾಡಿಕೊಂಡ್ರೇನು ಸ್ಕಿನ್ಗೂ ಒಳ್ಳೆಯದು. ನಾವು ಬೇರೆ ಸ್ಕಿನ್ ಪ್ಯಾಕ್ ಮಾಡಿ ಅದನ್ನು ಏನು ತಗೊಂದಿರ ಇದ್ದರೆ ಏನು ರಿಸಲ್ಟ್ ಸಿಗಲ್ಲ. ಫಸ್ಟು ನಮ್ಮ ಹೊಟ್ಟೆಗೆ ತಗೊಬೇಕು, ಆಮೇಲೆ ಸ್ಕಿನ್ಗೆ ಅಪ್ಲೈ ಮಾಡಬೇಕು. ಯಾವುದೇ ಒಂದು ತರಕಾರಿ ಆಗಲಿ, ಯಾವುದೇ ಒಂದು ಫ್ರೂಟ್ಸ್ ಆಗಲಿ, ಯಾವುದೇ ಒಂದು ಕಾಳುಗಳಾಗಲಿ ಫಸ್ಟು ನಮ್ಮ ಹೊಟ್ಟೆಗೆ ನಾವು ತಿನ್ನಬೇಕು, ಹೊಟ್ಟೆ ಒಳಗೆ ಹಾಕಬೇಕು. ಆಮೇಲೆ ಅದನ್ನೆಲ್ಲ ಸ್ಕಿನ್ ಮೇಲೆ ಅಪ್ಲೈ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹೊಟ್ಟೆಗೆ ಹಾಕ್ದಿದ ಮೇಲೆ ಮೇಲೆ ಮಾತ್ರ ಅಪ್ಲೈ ಮಾಡಿದ್ರೆ ಎಂಥದ್ದು ರಿಸಲ್ಟ್ ಸಿಗಲ್ಲ, ಅದೆಲ್ಲ ಸುಳ್ಳು. ಸೊ ನಾವು ಎಷ್ಟು ಹೆಲ್ದಿಯಾಗಿ ತಿಂತೀರೋ ಅಷ್ಟೇ ಹೆಲ್ದಿಯಾಗಿ ಕೂಡ ಇರ್ತೀರಿ, ಅಷ್ಟೇ ಹೆಲ್ದಿಯಾಗಿ ಕೂಡ ನಮ್ಮ ಸ್ಕಿನ್ನು ಚೆನ್ನಾಗಿರುತ್ತೆ. ಕೇರ್ ಮಾಡಿಲ್ಲ ಅಂದರೆ ನಮ್ಮ ಸ್ಕಿನ್ ಹಾಳಾಗೋಗುತ್ತೆ. ಅದ್ರ ಜೊತೆಗೂ ಅಷ್ಟೇ ನಾವು ಚೆನ್ನಾಗಿರೋ ಹೆಲ್ದಿಯಾಗಿರೋ ಊಟ ಮಾಡಿಲ್ಲ ಅಂದ್ರೇನು ನಮ್ಮ ಸ್ಕಿನ್ ಹಾಳಾಗುತ್ತೆ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಸಿಗ್ತೀನಿ. ಬಾಯ್.